Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಹಗಲು ರಾತ್ರಿ ಆಂತರ್ಯದಲ್ಲಿ ಬಾಬಾ ಬಾಬಾ ಅನ್ನುವ ಶಬ್ದದ ಸ್ಮೃತಿಯೇ ಇರಬೇಕು. ಆಗ ಅಪಾರ ಖುಷಿ ಇರುತ್ತದೆ. ಹಗಲು ರಾತ್ರಿ ಆಂತರ್ಯದಲ್ಲಿ ಬಾಬಾ ಬಾಬಾ ಅನ್ನುವ ಶಬ್ದವನ್ನು ಹೇಳುತ್ತಿರಬೇಕು. ಆಗ ಅಪಾರ ಖುಷಿ ಇರುತ್ತದೆ. ಮತ್ತು ಪರಮಾತ್ಮ ತಂದೆ ನನಗೆ ಕುಬೇರನ ಖಜಾನೆಯನ್ನು ನೀಡಲು ಬಂದಿದ್ದಾರೆ ಅನ್ನುವ ಸ್ಮೃತಿ ಬುದ್ಧಿಯಲ್ಲಿ ಇರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಎಂತಹ ಮಕ್ಕಳನ್ನು ನೋಡಿ ಪ್ರಾಮಾಣಿಕ ಹೂಗಳು ಎಂದು ಕರೆಯುತ್ತಾರೆ ಮತ್ತು ಆ ಪ್ರಾಮಾಣಿಕ ಹೂಗಳಲ್ಲಿ ಯಾವ ಲಕ್ಷಣ ಇರುತ್ತದೆ ತಿಳಿಸಿ. ಉತ್ತರ: ಯಾರು ಪ್ರಾಮಾಣಿಕ ಹೂವಾಗಿದ್ದಾರೆ ಅಂದರೆ ಯಾರು ಎಂದೂ ಮಾಯೆಗೆ ವಶ ಆಗುವುದಿಲ್ಲವೋ ಅವರೇ ಪ್ರಾಮಾಣಿಕ ಹೂವಾಗಿದ್ದಾರೆ. ಯಾರು ಪ್ರಾಮಾಣಿಕ ಹೂವಾಗಿದ್ದಾರೋ ಅವರು ಎಂದೂ ಕೂಡ ಮಾಯೆಯ ಕಿರಿಕಿರಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಇಂತಹ ಪ್ರಾಮಾಣಿಕ ಹೂಗಳು ಲೇಟಾಗಿ ಬಂದಿದ್ದರೂ ಕೂಡ ತೀವ್ರ ಗತಿಯಿಂದ ಮುಂದೆ ಹೋಗುವ ಪುರುಷಾರ್ಥವನ್ನು ಮಾಡುತ್ತಾರೆ. ಅವರು ಪುರುಷಾರ್ಥದಲ್ಲಿ ಹಳಬರಿಗಿಂತ ಮುಂದೆ ಹೋಗುವ ಗುರಿಯನ್ನು ಇಟ್ಟುಕೊಳ್ಳುತ್ತಾರೆ. ತಮ್ಮಲ್ಲಿರುವ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳುವ ಪುರುಷಾರ್ಥವನ್ನು ಮಾಡುತ್ತಾರೆ. ಅನ್ಯರ ಅವಗುಣವನ್ನು ಅವರು ನೋಡುವುದಿಲ್ಲ. Omshanti. ಶಿವ ಭಗವಾನ್ ವಾಚಾಗಿದೆ. ಪರಮಾತ್ಮ ತಂದೆ ಆತ್ಮಿಕ ತಂದೆಯಾಗಿದ್ದಾರೆ. ಏಕೆಂದರೆ ಶಿವ ತಂದೆ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ಕೂಡ ಆತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ಪ್ರತಿದಿನ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಭಗವದ್ಗೀತೆಯನ್ನು ಓದಿ ಹೇಳುವಂತಹ ಸನ್ಯಾಸಿಗಳು ಜಗತ್ತಿನಲ್ಲಿ ಬಹಳಷ್ಟು ಜನ ಇದ್ದಾರೆ. ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಬಾಬಾ ಅನ್ನುವ ಶಬ್ದ ಸನ್ಯಾಸಿಗಳ ಬಾಯಿಂದ ಎಂದೂ ಬರಲು ಸಾಧ್ಯ ಇಲ್ಲ. ಬಾಬಾ ಅನ್ನುವ ಶಬ್ದ ಗೃಹಸ್ಥ ಮಾರ್ಗದವರಿಗೋಸ್ಕರ ಆಗಿದೆ. ಗೃಹಸ್ಥದಲ್ಲಿ ಇರುವಂತವರ ಬಾಯಲ್ಲಿ ಬಾಬಾ ಅನ್ನುವ ಶಬ್ದ ಬರುತ್ತದೆ. ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ಸನ್ಯಾಸಿಗಳು ಬ್ರಹ್ಮಾಂಡವನ್ನು ನೆನಪು ಮಾಡುತ್ತಾರೆ. ಸನ್ಯಾಸಿಗಳು ಎಂದೂ ಕೂಡ ತಮ್ಮ ಬಾಯಿಂದ ಶಿವ ತಂದೆ ಅಥವಾ Shivbaba ಅನ್ನುವ ಶಬ್ದವನ್ನು ಹೇಳುವುದಿಲ್ಲ. ಬಲೆ ನೀವು ಸನ್ಯಾಸಿಗಳ ಬಳಿ ಹೋಗಿ ಚೆಕ್ ಮಾಡಿ ನೋಡಿ. ದೊಡ್ಡ ದೊಡ್ಡ ವಿದ್ವಾನರು, ಸನ್ಯಾಸಿಗಳು, ಚಿನ್ಮಯಾನಂದನಂತವರು ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೆ. ಆದರೆ ಗೀತೆಯ ಭಗವಂತ ಶ್ರೀಕೃಷ್ಣ ಆಗಿದ್ದಾರೆ ಎಂದು ತಿಳಿದುಕೊಂಡು ಆ ಸನ್ಯಾಸಿಗಳು ಶ್ರೀಕೃಷ್ಣನ ಜೊತೆಗೆ ಯೋಗವನ್ನು ಜೋಡಿಸುವುದಿಲ್ಲ ಅನ್ನುವುದೂ ಕೂಡ ಈಗ ನಿಮಗೆ ಅರ್ಥ ಆಗಬೇಕು. ಸನ್ಯಾಸಿಗಳು ಶ್ರೀಕೃಷ್ಣ ಗೀತೆಯ ಭಗವಂತ ಆಗಿದ್ದಾರೆ ಎಂದು ಹೇಳಿದರೂ ಕೂಡ ಅವರು ಶ್ರೀಕೃಷ್ಣನನ್ನು ನೆನಪು ಮಾಡುವುದಿಲ್ಲ. ಅವರು ಪುನಃ ಬ್ರಹ್ಮಾಂಡದ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಾರೆ. ಬ್ರಹ್ಮಾಂಡದ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವಂತಹ ಅವರು ಬ್ರಹ್ಮಜ್ಞಾನಿಗಳಾಗಿದ್ದಾರೆ ಅಥವಾ ತತ್ವಜ್ಞಾನಿಗಳಾಗಿದ್ದಾರೆ. ಶ್ರೀಕೃಷ್ಣನಿಗೆ ಎಂದೂ ಯಾರು ಬಾಬಾ ಅಥವಾ ಅಪ್ಪ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನಿಗೆ ತಂದೆ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಗೀತೆಯನ್ನು ನುಡಿಸುವಂತಹ ಪರಮಾತ್ಮ ತಂದೆ ಆಗಲು ಸಾಧ್ಯ ಇಲ್ಲ.
ಶಿವತಂದೆ ಎಂದು ಎಲ್ಲರೂ ಕರೆಯುತ್ತಾರೆ. ಶಿವನಿಗೆ ಎಲ್ಲರೂ ಬಾಬಾ ಎಂದು ಕರೆಯುತ್ತಾರೆ. ಶಿವನಿಗೆ ಎಲ್ಲರೂ ತಂದೆ ಎಂದು ಕರೆಯುತ್ತಾರೆ. ಏಕೆಂದರೆ ಶಿವತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಸರ್ವ ಆತ್ಮರು ಆ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಹೇ ಪರಂಪಿತಾ ಪರಮಾತ್ಮ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ಪರಮಾತ್ಮ ತಂದೆ ಎಲ್ಲರಿಗಿಂತ ದೊಡ್ಡವರಾಗಿದ್ದಾರೆ. ಪರಮಾತ್ಮ ತಂದೆ ಪರಮಧಾಮದ ನಿವಾಸಿಯಾಗಿದ್ದಾರೆ. ನೀವೆಲ್ಲರೂ ಕೂಡ ಪರಮಧಾಮದಲ್ಲೇ ನಿವಾಸವನ್ನು ಮಾಡುತ್ತೀರಾ. ಆದರೆ ಪರಮಾತ್ಮ ತಂದೆಗೆ ಪರಮಾತ್ಮ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ಎಂದೂ ಪುನರ್ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನ್ನ ಜನ್ಮ ದಿವ್ಯ ಜನ್ಮ ಆಗಿದೆ ಮತ್ತು ಅಲೌಕಿಕ ಜನ್ಮ ಆಗಿದೆ. ಪರಮಾತ್ಮ ತಂದೆಯ ಸಮಾನ ಬೇರೆ ಯಾರೂ ಕೂಡ ರಥದಲ್ಲಿ ಪ್ರವೇಶವನ್ನು ಮಾಡಿ ವಿಶ್ವಕ್ಕೆ ಮಾಲೀಕರಾಗುವಂತಹ ಯುಕ್ತಿಯನ್ನು ನಿಮಗೆ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ವಿಶ್ವಕ್ಕೆ ಮಾಲೀಕರಾಗುವಂತಹ ಯುಕ್ತಿಯನ್ನು ತಿಳಿಸಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವ ನನ್ನ ಸ್ವರೂಪದ ಬಗ್ಗೆ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಯಾವಾಗ ನಾನು ಬಂದು ನನ್ನ ಪರಿಚಯವನ್ನು ನೀಡುತ್ತೇನೋ ಆಗ ನನ್ನ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಬ್ರಹ್ಮಾಂಡವನ್ನೇ ಪರಮಾತ್ಮ ಎಂದು ಯಾರು ತಿಳಿದುಕೊಂಡಿದ್ದಾರೋ ಅಥವಾ ತತ್ವವೇ ಪರಮಾತ್ಮ ಆಗಿದೆ ಎಂದು ಯಾರು ಒಪ್ಪಿಕೊಳ್ಳುತ್ತಾರೋ ಅವರು ಶ್ರೀಕೃಷ್ಣ ತಂದೆಯಾಗಿದ್ದಾರೆ ಎಂದು ಹೇಗೆ ಒಪ್ಪಿಕೊಳ್ಳಲು ಸಾಧ್ಯ? ಆತ್ಮರಾದ ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ಶ್ರೀಕೃಷ್ಣ ಎಲ್ಲರಿಗೂ ತಂದೆಯಾಗಲು ಹೇಗೆ ಸಾಧ್ಯ? ಶ್ರೀಕೃಷ್ಣನಿಗೆ ಎಲ್ಲರೂ ತಂದೆ ಎಂದು ಹೇಗೆ ಕರೆಯಲು ಸಾಧ್ಯ? ಶ್ರೀಕೃಷ್ಣ ಸರ್ವರಿಗೂ ತಂದೆಯಾಗಿದ್ದಾರೆ ಎಂದು ಎಲ್ಲರೂ ಎಂದೂ ಹೇಳಲು ಸಾಧ್ಯ ಇಲ್ಲ. ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಎಂದು ಶ್ರೀಕೃಷ್ಣ ಸರ್ವವ್ಯಾಪಿಯಾಗಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಸರ್ವವ್ಯಾಪಿಯಲ್ಲ. ಎಲ್ಲರೂ ಶ್ರೀಕೃಷ್ಣ ಆಗಲು ಸಾಧ್ಯ ಇಲ್ಲ. ಒಂದು ವೇಳೆ ಎಲ್ಲರೂ ಶ್ರೀಕೃಷ್ಣ ಆಗಿಬಿಟ್ಟರೆ ಶ್ರೀಕೃಷ್ಣನಿಗೂ ತಂದೆಯಂತೂ ಇರಬೇಕು ತಾನೆ. ಮನುಷ್ಯರು ಬಹಳಷ್ಟು ಮಾತನ್ನು ಮರೆತು ಬಿಟ್ಟಿದ್ದಾರೆ. ಮನುಷ್ಯರಿಗೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಮಾತ್ರ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಶ್ರೀಕೃಷ್ಣನನ್ನು ಯಾರು ಬೇಕಾದರೂ ಅರ್ಥ ಮಾಡಿಕೊಳ್ಳಬಹುದು. ವಿದೇಶದಲ್ಲಿ ಇರುವಂತವರಿಗೂ ಕೂಡ ಶ್ರೀಕೃಷ್ಣನ ಬಗ್ಗೆ ಗೊತ್ತಿದೆ. ವಿದೇಶದವರು ಕೃಷ್ಣನಿಗೆ ಲಾರ್ಡ್ ಕೃಷ್ಣ ಎಂದು ಕರೆಯುತ್ತಾರೆ. ಶ್ರೀಕೃಷ್ಣನ ಚಿತ್ರ ಅವರ ಬಳಿ ಕೂಡ ಇದೆ. ಆದರೆ ನಿಮ್ಮ ಬಳಿ ಇರುವಂತಹ ಶ್ರೀಕೃಷ್ಣನ ಚಿತ್ರ ನಿಜವಾದ ಶ್ರೀಕೃಷ್ಣನ ಚಿತ್ರ ಅಲ್ಲ. ಭಾರತದ ನಿವಾಸಿಗಳ ಮೂಲಕ ವಿದೇಶದವರು ಕೂಡ ಶ್ರೀಕೃಷ್ಣನ ಬಗ್ಗೆ ಕೇಳುತ್ತಾರೆ. ಶ್ರೀಕೃಷ್ಣನ ಪೂಜೆ ಬಹಳಷ್ಟು ನಡೆಯುತ್ತದೆ. ಆದ್ದರಿಂದ ಗೀತೆಯಲ್ಲಿ ಶ್ರೀಕೃಷ್ಣ ಭಗವಂತ ಎಂದು ಹೆಸರನ್ನು ಬರೆದಿದ್ದಾರೆ. ಈಗ ಭಗವಂತ ತಂದೆಗೆ ಲಾರ್ಡ್ ಎಂದು ಹೇಗೆ ಕರೆಯಲು ಸಾಧ್ಯ? ಕೃಷ್ಣನಿಗೆ ಲಾರ್ಡ್ ಎಂದು ಕರೆಯುತ್ತಾರೆ. ಲಾರ್ಡ್ ಅನ್ನುವ ಟೈಟಲ್ ಅನ್ನು ವಾಸ್ತವದಲ್ಲಿ ದೊಡ್ಡ ವ್ಯಕ್ತಿಗಳಿಗೆ ನೀಡಲಾಗುತ್ತದೆ. ದೊಡ್ಡ ವ್ಯಕ್ತಿಗಳಿಗೂ ಕೂಡ ಲಾರ್ಡ್ ಅನ್ನುವ ಬಿರುದು ಪ್ರಾಪ್ತಿಯಾಗುತ್ತದೆ. ಜಗತ್ತಿನಲ್ಲಿ ಎಲ್ಲರಿಗೂ ಲಾರ್ಡ್ ಅನ್ನುವ ಬಿರುದನ್ನು ನೀಡುತ್ತಿರುತ್ತಾರೆ.
ಆದ್ದರಿಂದ ಈ ಜಗತ್ತಿಗೆ ಕುರುಡರ ನಗರ ಎಂದು ಕರೆಯಲಾಗುತ್ತದೆ. ಯಾವ ಪತಿತ ಮನುಷ್ಯರಿಗೆ ಬೇಕಾದರೂ ಲಾರ್ಡ್ ಅನ್ನುವ ಬಿರುದನ್ನು ಕೊಡುತ್ತಾರೆ. ಪರಮಾತ್ಮ ತಂದೆ ಕೇಳುತ್ತಾರೆ, ಈ ಸಮಯದ ಪತಿತ ಮನುಷ್ಯರು ಎಲ್ಲಿ? ಪರಮಾತ್ಮ ಶಿವ ತಂದೆ ಎಲ್ಲಿ ಅಥವಾ ಶ್ರೀಕೃಷ್ಣ ಎಲ್ಲಿ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಜ್ಞಾನವನ್ನು ನೀಡುತ್ತೇನೆ, ಪುನಃ ಈ ಜ್ಞಾನ ಮಾಯ ಆಗಿ ಬಿಡುತ್ತದೆ. ನಾನು ಬಂದು ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತೇನೆ. ನಾನು ಈಗ ಜ್ಞಾನವನ್ನು ನೀಡುತ್ತೇನೆ. ಯಾವಾಗ ನಾನು ಜ್ಞಾನವನ್ನು ನೀಡುತ್ತೇನೋ ಆಗ ಮಕ್ಕಳಾದ ನೀವು ಜ್ಞಾನವನ್ನು ಕೇಳಲು ಸಾಧ್ಯ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನನ್ನನ್ನು ಬಿಟ್ಟು ಬೇರೆ ಯಾರೂ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಏಕೆಂದರೆ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಈ ಜ್ಞಾನ ಗೊತ್ತಿಲ್ಲ. ಸನ್ಯಾಸಿಗಳು ಶಿವತಂದೆಯನ್ನು ನೆನಪು ಮಾಡಲು ಸಾಧ್ಯ ಇದೆಯೇನು? ಇಲ್ಲ. ಸನ್ಯಾಸಿಗಳು ಶಿವತಂದೆಯನ್ನು ನೆನಪು ಮಾಡುವುದಿಲ್ಲ. ಸನ್ಯಾಸಿಗಳು ನಿರಾಕಾರ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಎಂದೂ ಹೇಳುವುದಿಲ್ಲ. ಸನ್ಯಾಸಿಗಳು ನಿರಾಕಾರ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಎಂದಾದರೂ ಹೇಳುವುದನ್ನು ಕೇಳಿದ್ದೀರೇನು? ಬಹಳಷ್ಟು ಶಿಕ್ಷಣವನ್ನು ಕಲಿತಿರುವಂತಹ ವಿದ್ಯಾವಂತ ಮನುಷ್ಯರಿಗೂ ಕೂಡ ಜ್ಞಾನದ ಮಾತು ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ಶ್ರೀಕೃಷ್ಣ ಭಗವಂತ ಅಲ್ಲ. ಮನುಷ್ಯರು ಶ್ರೀಕೃಷ್ಣನಿಗೆ ಭಗವಂತ ಎಂದು ಕರೆಯುತ್ತಿದ್ದಾರೆ. ಆದ್ದರಿಂದ ಎಲ್ಲಾ ಮಾತಿನಲ್ಲೂ ಎಷ್ಟೊಂದು ವ್ಯತ್ಯಾಸ ಆಗಿದೆ. ಪರಮಾತ್ಮ ತಂದೆ ಇಲ್ಲಿ ಕುಳಿತು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಂದೆ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಗುರು ಆಗಿದ್ದಾರೆ. ಶಿವ ತಂದೆ ಇಲ್ಲಿ ಕುಳಿತು ಎಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ಶಿವ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ತ್ರಿಮೂರ್ತಿಯ ಚಿತ್ರದಲ್ಲಿ ಶಿವ ತಂದೆಯ ಚಿತ್ರವನ್ನು ತೋರಿಸುವುದೇ ಇಲ್ಲ. ಬ್ರಹ್ಮ ತಂದೆಯ ಚಿತ್ರವನ್ನು ತ್ರಿಮೂರ್ತಿಯ ಚಿತ್ರದಲ್ಲಿ ತೋರಿಸುತ್ತಾರೆ. ಬ್ರಹ್ಮ ತಂದೆಗೆ ಪ್ರಜಾಪಿತ ಬ್ರಹ್ಮ ಎಂದು ಕರೆಯುತ್ತಾರೆ. ಬ್ರಹ್ಮ ತಂದೆ ಪ್ರಜೆಗಳನ್ನು ರಚನೆ ಮಾಡುವಂತವರಾಗಿದ್ದಾರೆ. ಆದರೆ ಭಗವಂತ ತಂದೆಗೆ ಪ್ರಜಾಪಿತ ಎಂದು ಕರೆಯುವುದಿಲ್ಲ. ಭಗವಂತ ತಂದೆ ಪ್ರಜೆಗಳನ್ನು ರಚನೆ ಮಾಡುವುದಿಲ್ಲ. ಭಗವಂತ ತಂದೆಗೆ ಎಲ್ಲಾ ಆತ್ಮರು ಸದಾಕಾಲಕ್ಕೂ ಮಕ್ಕಳಾಗಿದ್ದಾರೆ. ಅಂದ ಮೇಲೆ ಯಾರ ಮೂಲಕ ಪರಮಾತ್ಮ ತಂದೆ ಪ್ರಜೆಗಳನ್ನು ರಚನೆ ಮಾಡುತ್ತಾರೆ? ನಿಮ್ಮನ್ನು ಯಾರ ಮೂಲಕ ಪರಮಾತ್ಮ ತಂದೆ ದತ್ತು ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ? ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ನಮ್ಮನ್ನು ದತ್ತು ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ. ಯಾವಾಗ ನಾವು ಬ್ರಾಹ್ಮಣರಾಗುತ್ತೇವೋ ಆಗ ನಾವು ದೇವತೆಗಳಾಗಲು ಸಾಧ್ಯ. ಇಂತಹ ಜ್ಞಾನದ ಮಾತನ್ನು ಎಂದೂ ನೀವು ಕೇಳಿಲ್ಲ. ಪ್ರಜಾಪಿತ ಬ್ರಹ್ಮ ಅವಶ್ಯವಾಗಿ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಈ ಸಾಕಾರ ಜಗತ್ತಿನಲ್ಲಿ ಅವಶ್ಯವಾಗಿ ಪ್ರಜಾಪಿತ ಬ್ರಹ್ಮನ ಪಾತ್ರ ಕೂಡ ಇದೆ. ಬ್ರಹ್ಮ ತಂದೆಯ ಪಾತ್ರ ಇರಲೇಬೇಕು ತಾನೆ. ಇಲ್ಲದಿದ್ದರೆ ಇಷ್ಟೊಂದು ಜನ ಪ್ರಜೆಗಳು ಎಲ್ಲಿಂದ ಬರಲು ಸಾಧ್ಯ? ಇಷ್ಟೆಲ್ಲಾ ಮಕ್ಕಳು ಕುಕವಂಶಾವಳಿಗಳಾಗಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವಂತಹ ಬ್ರಾಹ್ಮಣರು ತಮ್ಮನ್ನು ತಾವು ಕುಕವಂಶಾವಳಿಗಳು ಎಂದು ಹೇಳಿಕೊಳ್ಳುತ್ತಾರೆ. ನಮ್ಮ ಸರ್ನೇಮ್ ಬ್ರಾಹ್ಮಣ ಆಗಿದೆ ಎಂದು ಹೇಳಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿಯೊಬ್ಬರ ಹೆಸರು ಬೇರೆ ಬೇರೆ ಆಗಿದೆ. ಪ್ರಜಾಪಿತ ಬ್ರಹ್ಮ ಎಂದು ನಾವು ಕರೆಯುತ್ತೇವೆ. ಯಾವಾಗ ಶಿವತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೋ ಆಗ ಮಾತ್ರ ಇವರಿಗೆ ಪ್ರಜಾಪಿತ ಬ್ರಹ್ಮ ಎಂದು ಕರೆಯಲು ಸಾಧ್ಯ. ಇದೆಲ್ಲ ಹೊಸ ಮಾತಾಗಿದೆ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನನ್ನ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಮತ್ತು ಸೃಷ್ಟಿ ಚಕ್ರದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಋಷಿ ಮುನಿಗಳೂ ಕೂಡ ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ.
ನಮಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ, ಪರಮಾತ್ಮನ ರಚನೆಯ ಬಗ್ಗೆ ಗೊತ್ತಿಲ್ಲ, ನಮಗೆ ಯಾವ ಮಾತು ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಋಷಿಮುನಿಗಳು ಹೇಳುತ್ತಾ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನಾನು ಈ ಸೃಷ್ಟಿಗೆ ಬಂದು ನನ್ನ ಪರಿಚಯವನ್ನು ನೀಡುತ್ತೇನೋ ಆಗ ಮಾತ್ರ ನೀವು ನನ್ನ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ದೇವತೆಗಳಿಗೂ ಕೂಡ ಸತ್ಯಯುಗದಲ್ಲಿ ಈ ಜ್ಞಾನದ ಬಗ್ಗೆ ಗೊತ್ತಿರುವುದಿಲ್ಲ. ನಾವು ಯಾರ ಮೂಲಕ ರಾಜ್ಯವನ್ನು ಪಡೆದುಕೊಂಡಿದ್ದೇವೆ ಅನ್ನುವುದು ಸತ್ಯಯುಗದಲ್ಲಿ ದೇವತೆಗಳಿಗೆ ಗೊತ್ತಿರುವುದಿಲ್ಲ. ಸತ್ಯಯುಗದಲ್ಲಿ ದೇವತೆಗಳಲ್ಲಿ ಈ ಜ್ಞಾನ ಇರುವುದಿಲ್ಲ. ಪದವಿ ಸಿಕ್ಕ ನಂತರ ಪುನಃ ಜ್ಞಾನದ ಅವಶ್ಯಕತೆ ಇಲ್ಲ. ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಜ್ಞಾನ ಬೇಕು. ಸದ್ಗತಿಯನ್ನು ದೇವತೆಗಳು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ. ಇದೆಲ್ಲ ಬಹಳಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ರಹಸ್ಯದ ಜ್ಞಾನದ ಮಾತಾಗಿದೆ. ತಿಳುವಳಿಕೆ ಉಳ್ಳವರು ಮಾತ್ರ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಇನ್ನು ಯಾರೆಲ್ಲ ವೃದ್ಧ ಮಾತೆಯರಾಗಿದ್ದಾರೋ ಅವರು ಅಷ್ಟೊಂದು ಬುದ್ಧಿವಂತರಲ್ಲ. ಆದರೆ ನಾಟಕದ ಪ್ಲಾನ್ನ ಅನುಸಾರ ಪ್ರತಿಯೊಬ್ಬರ ಪಾತ್ರ ಬೇರೆ ಬೇರೆ ಆಗಿದೆ ಎಂದೂ ನೀವು ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಹೇ ಈಶ್ವರ, ನನಗೆ ಬುದ್ಧಿಯನ್ನು ನೀಡಿ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ಎಲ್ಲರಿಗೂ ಪರಮಾತ್ಮ ತಂದೆ ಒಂದೇ ರೀತಿ ಬುದ್ಧಿಯನ್ನು ಕೊಟ್ಟು ಬಿಟ್ಟರೆ ಎಲ್ಲರೂ ನಾರಾಯಣ ಆಗಬೇಕಾಗುತ್ತದೆ. ಎಲ್ಲರೂ ನಾರಾಯಣ ಆದರೆ ಒಂದೇ ಸಿಂಹಾಸನದಲ್ಲಿ ಒಬ್ಬರ ಮೇಲೆ ಇನ್ನೊಬ್ಬರು ಕುಳಿತುಕೊಳ್ಳುತ್ತೀರೇನು? ಇಲ್ಲಿ ಗುರಿ ಉದ್ದೇಶ ಇದೆ. ನರನಿಂದ ನಾರಾಯಣ ಆಗುವಂತಹ ಗುರಿ ಉದ್ದೇಶ ಇಲ್ಲಿ ನಿಮ್ಮ ಸಮ್ಮುಖದಲ್ಲಿ ಇದೆ. ಎಲ್ಲರೂ ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪುರುಷಾರ್ಥಕ್ಕನುಸಾರವಾಗಿ ನೀವು ದೇವತೆ ಆಗುತ್ತೀರಾ. ಒಂದು ವೇಳೆ ಪರಮಾತ್ಮ ತಂದೆ ಯಾರು ನಾರಾಯಣ ಆಗುತ್ತೀರಾ ಕೈಯನ್ನು ಎತ್ತಿ ಎಂದು ಹೇಳಿದರೆ ಎಲ್ಲಾ ಮಕ್ಕಳು ಕೈಯನ್ನು ಎತ್ತುತ್ತಾರೆ. ಎಲ್ಲಾ ಮಕ್ಕಳು ನಾನು ನಾರಾಯಣ ಆಗುತ್ತೇನೆ ಎಂದು ಕೈಯನ್ನು ಎತ್ತಿದರೆ ಪರಮಾತ್ಮ ತಂದೆಗೆ ಆಂತರ್ಯದಲ್ಲೇ ನಗು ಬರುತ್ತದೆ. ಎಲ್ಲರೂ ಒಂದೇ ಸಮಾನ ನಾರಾಯಣ ಆಗಲು ಹೇಗೆ ಸಾಧ್ಯ? ಎಲ್ಲರೂ ನಾರಾಯಣ ಆಗಲು ಹೇಗೆ ಸಾಧ್ಯ? ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ. ನಾರಾಯಣನಲ್ಲೂ ಕೂಡ ಫಸ್ಟ್ ನಂಬರ್ನ ನಾರಾಯಣ, ಸೆಕೆಂಡ್ ನಂಬರ್ನ ನಾರಾಯಣ, ಥರ್ಡ್ ನಂಬರ್ನ ನಾರಾಯಣ ಇದ್ದಾರೆ. ಹೇಗೆ Edward the first, second, third ಎಂದು ಹೇಳುತ್ತಾರೆ ತಾನೆ? ಬಲೆ ಇಲ್ಲಿ ನಿಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶ ಇದೆ. ಆದರೆ ನೀವು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು. ನನ್ನ ನಡತೆ ಈ ರೀತಿ ಇದೆ ಅಂದ ಮೇಲೆ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ನೀವು ಅರ್ಥ ಮಾಡಿಕೊಳ್ಳಬಹುದು. ಈಗ ನಾವು ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆ ನಂಬರ್ ವಾರ್ ಹೂಗಳನ್ನು ಕ್ಲಾಸಿಗೆ ತೆಗೆದುಕೊಂಡು ಬರುತ್ತಾರೆ. ನಂಬರ್ ವಾರ್ ಹೂವನ್ನು ಮಕ್ಕಳಿಗೆ ಪರಮಾತ್ಮ ತಂದೆ ಕೊಡಬಹುದು. ಆದರೆ ತಂದೆ ನಂಬರ್ ವಾರಾಗಿ ಮಕ್ಕಳಿಗೆ ಹೂವನ್ನು ಕೊಡುವುದಿಲ್ಲ. ಒಂದು ವೇಳೆ ನಂಬರ್ ವಾರಾಗಿ ಹೂವನ್ನು ಕೊಟ್ಟರೆ ಮಕ್ಕಳು ಬೇಸರಕ್ಕೊಳಗಾಗಿ ಬಿಡುತ್ತಾರೆ, ಜ್ಞಾನ ಮಾರ್ಗವನ್ನೇ ಬಿಟ್ಟು ಬಿಡುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಯಾರು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಿದ್ದಾರೆ ಎಂದು. ಪರಮಾತ್ಮ ತಂದೆ ಕೂಡ ನೋಡುತ್ತಿರುತ್ತಾರೆ ಯಾರು ಹೆಚ್ಚು ಸೇವೆಯನ್ನು ಮಾಡುತ್ತಿದ್ದಾರೆ ಎಂದು. ಯಾರು ಬಹಳಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತಿದ್ದಾರೋ ಅವರು ಒಳ್ಳೆಯ ಹೂವಾಗಿದ್ದಾರೆ. ಇನ್ನು ಇನ್ನು ಮಕ್ಕಳು ನಂಬರ್ ವಾರಾಗಿದ್ದೀರಾ. ಇಲ್ಲಿ ಬಹಳಷ್ಟು ಜನ ಹಳಬರು ಕೂಡ ಕುಳಿತಿದ್ದಾರೆ. ಆದರೆ ಹೊಸ ಹೊಸ ಮಕ್ಕಳು ಹಳಬರಿಗಿಂತ ಬಹಳ ಒಳ್ಳೆಯ ಹೂವಾಗಿದ್ದಾರೆ.
ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಹೇಳುತ್ತಾರೆ, ಇವರು ನಂಬರ್ ಒನ್ ಪ್ರಾಮಾಣಿಕ ಹೂವಾಗಿದ್ದಾರೆ. ಇವರ ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ಕಿರಿಕಿರಿ ಇಲ್ಲ, ಇವರಲ್ಲಿ ಈರ್ಷೆ ಮುಂತಾದ ಅಸುರಿ ಗುಣ ಇಲ್ಲ. ಬಹಳಷ್ಟು ಮಕ್ಕಳಲ್ಲಿ ಯಾವುದಾದರೂ ಒಂದು ಅವಗುಣ ಅವಶ್ಯವಾಗಿ ಇದೆ. ಇನ್ನೂ ಯಾರೂ ಸಂಪೂರ್ಣ ಆಗಿಲ್ಲ. ಹದಿನಾರು ಕಲಾ ಸಂಪೂರ್ಣರಾಗುವುದಕ್ಕೋಸ್ಕರ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಈಗ ಇನ್ನು ನೀವ್ಯಾರೂ ಸಂಪೂರ್ಣ ಆಗಿಲ್ಲ. ಯಾರೆಲ್ಲ ಬಹಳ ಒಳ್ಳೊಳ್ಳೆ ಮಕ್ಕಳಾಗಿದ್ದಾರೋ ಆ ಒಳ್ಳೆಯ ಮಕ್ಕಳಲ್ಲೂ ಕೂಡ ಬಹಳಷ್ಟು ಈರ್ಷೆ ಇದೆ. ಮಕ್ಕಳಲ್ಲಿ ಅವಗುಣ ಅಂತೂ ಇದೆ ತಾನೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಎಲ್ಲರೂ ಯಾವ ಯಾವ ಪ್ರಕಾರದಿಂದ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ ಎಂದು, ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಜಗತ್ತಿನವರಿಗೆ ಈ ಮಾತಿನ ಬಗ್ಗೆ ಗೊತ್ತಿಲ್ಲ. ಜಗತ್ತಿನ ಜನರಿಗೆ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಎಲ್ಲೋ ಕೆಲವರು ಮಾತ್ರ ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಬಡವರು ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಬೇಹದ್ದಿನ ತಂದೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬಂದಿದ್ದಾರೆ ಅಂದ ಮೇಲೆ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಮ್ಮ ಪಾಪ ನಾಶ ಆಗುತ್ತದೆ. ನಾವೀಗ ಪರಮಾತ್ಮ ತಂದೆಯ ಬಳಿ ಬಂದಿದ್ದೇವೆ ಅಂದ ಮೇಲೆ ಪರಮಾತ್ಮ ತಂದೆಯ ಮೂಲಕ ಅವಶ್ಯವಾಗಿ ನಮಗೆ ಹೊಸ ಜಗತ್ತಿನ ಆಸ್ತಿ ಸಿಗುತ್ತದೆ. ಮಕ್ಕಳು ನಂಬರ್ ವಾರಾಗಿದ್ದೀರಾ. ನೂರನೇ ನಂಬರ್ನಿಂದ ಹಿಡಿದು ಒಂದನೇ ನಂಬರ್ನವರೆಗಿನ ಎಲ್ಲಾ ಮಕ್ಕಳ ಬಗ್ಗೆ ತಂದೆ ಅರ್ಥ ಮಾಡಿಕೊಂಡಿದ್ದಾರೆ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಅವಶ್ಯವಾಗಿ ಸ್ವರ್ಗದಲ್ಲಿ ಬರುತ್ತಾರೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸ್ವರ್ಗದಲ್ಲಿ ಬರುವುದು ಅಂದರೆ ಇದೇನು ಕಡಿಮೆ ಮಾತಲ್ಲ. ಆದರೆ ಜಗತ್ತಿನ ಜನರಿಗೆ ಈ ಮಾತು ಗೊತ್ತಿಲ್ಲ. ಯಾರಾದರೂ ಸತ್ತರೆ ಸತ್ತವರು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸ್ವರ್ಗಕ್ಕೆ ಹೋದರು ಎಂದು ಜನ ಹೇಳುತ್ತಾರೆ. ಆದರೆ ಈ ರೀತಿ ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಸ್ವರ್ಗಕ್ಕೆ ಹೋಗಲು ಈಗ ಸ್ವರ್ಗ ಎಲ್ಲಿದೆ? ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು ಹೇಳಿ ಎಲ್ಲರ ಮನಸ್ಸಿನಲ್ಲೂ ಎಷ್ಟೊಂದು ತಪ್ಪು ತಿಳುವಳಿಕೆಯನ್ನು ಹುಟ್ಟಿಸಿ ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಒಳ್ಳೆಯ ವ್ಯಕ್ತಿಗಳೂ ಕೂಡ ಹೇಳುತ್ತಾರೆ ಸತ್ತವರು ಸ್ವರ್ಗಕ್ಕೆ ಹೋದರು. ದೊಡ್ಡ ದೊಡ್ಡ ವ್ಯಕ್ತಿಗಳೂ ಕೂಡ ಯಾರಾದರೂ ಶರೀರವನ್ನು ತ್ಯಾಗ ಮಾಡಿದರೆ ಇಂಥವರು ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ. ಆದರೆ ಸ್ವರ್ಗ ಎಂದು ಯಾವುದಕ್ಕೆ ಕರೆಯುತ್ತೇವೆ ಅನ್ನುವ ಶಬ್ದದ ಅರ್ಥ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಕೇವಲ ನಿಮಗೆ ಸ್ವರ್ಗದ ಬಗ್ಗೆ ಗೊತ್ತಿದೆ. ನೀವು ಕೂಡ ಮನುಷ್ಯರಾಗಿದ್ದೀರಾ, ಆದರೆ ಈಗ ನೀವು ಬ್ರಾಹ್ಮಣರಾಗಿದ್ದೀರಾ. ನೀವೀಗ ಸ್ವಯಂ ಅನ್ನು ಬ್ರಾಹ್ಮಣ ಆತ್ಮ ಎಂದು ಹೇಳಿಸಿಕೊಳ್ಳುತ್ತೀರಾ. ಬ್ರಾಹ್ಮಣರಾದ ನೀವು ಒಬ್ಬ ಬಾಪ್ತಾದರವರಿಗೆ ಮಕ್ಕಳಾಗಿದ್ದೀರಾ. ಬ್ರಾಹ್ಮಣರಿಗೆ ಕೇವಲ ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಮಾತ್ರ ಇದ್ದಾರೆ. ನೀವೀಗ ಆ ಸನ್ಯಾಸಿಗಳನ್ನು ಕೇಳಬಹುದು, ಭಗವದ್ಗೀತೆಯಲ್ಲಿ ಭಗವಾನ್ ವಾಚಿದೆ ಅಥವಾ ಭಗವಂತನ ಮಹಾವಾಕ್ಯ ಇದೆ, ದೇಹ ಸಹಿತ ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ನನ್ನನ್ನು ನೆನಪು ಮಾಡಿ ಎಂದು. ಈ ರೀತಿ ಶ್ರೀಕೃಷ್ಣ ಹೇಳಲು ಸಾಧ್ಯ ಇದೆಯೇನು? ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಶ್ರೀಕೃಷ್ಣ ಎಂದಾದರೂ ಹೇಳುತ್ತಾರೇನು ಎಂದು ನೀವು ಆ ಸನ್ಯಾಸಿಗಳನ್ನು ಕೇಳಬಹುದು. ನೀವು ಶ್ರೀಕೃಷ್ಣನನ್ನು ನೆನಪು ಮಾಡುತ್ತಿದ್ದೀರೇನು ಎಂದು ಆ ಸನ್ಯಾಸಿಗಳನ್ನು ಕೇಳಬೇಕು. ಆಗ ಅವರು ಎಂದೂ ಕೂಡ ನಾವು ಶ್ರೀಕೃಷ್ಣನನ್ನು ನೆನಪು ಮಾಡುತ್ತಿದ್ದೇವೆ ಎಂದು ಹೇಳುವುದಿಲ್ಲ.
ನೀವು ಈ ರೀತಿ ಪ್ರಶ್ನೆಯನ್ನು ಕೇಳಿದರೆ ಅಲ್ಲೇ ಪರಮಾತ್ಮ ತಂದೆಯ ಹೆಸರನ್ನು ನೀವು ಪ್ರಸಿದ್ಧ ಮಾಡಿಬಿಡಬಹುದು. ಆದರೆ ಪಾಪ ಅಬಲೆಯರು ಸತ್ಸಂಗಕ್ಕೆ ಹೋಗುತ್ತಾರೆ, ಅವರಿಗೆ ಈ ಮಾತಿನ ಬಗ್ಗೆ ಗೊತ್ತಿಲ್ಲ. ಸನ್ಯಾಸಿಗಳ ಶಿಷ್ಯರ ಸಮ್ಮುಖದಲ್ಲಿ ನೀವು ಸನ್ಯಾಸಿಗಳಿಗೆ ಇಂತಹ ಪ್ರಶ್ನೆಯನ್ನು ಕೇಳಿದರೆ ಅವರಿಗೆ ಸಿಟ್ಟು ಬರುತ್ತದೆ, ಅವರು ಕ್ರೋಧಕ್ಕೆ ವಶ ಆಗುತ್ತಾರೆ. ದುರ್ವಾಸ ಮುನಿಯ ಹೆಸರೂ ಕೂಡ ಪ್ರಸಿದ್ಧ ಆಗಿದೆ ತಾನೆ. ಸನ್ಯಾಸಿಗಳಲ್ಲಿ ಬಹಳಷ್ಟು ಅಹಂಕಾರ ಇರುತ್ತದೆ, ಸನ್ಯಾಸಿಗಳಿಗೆ ಬಹಳಷ್ಟು ಜನ ಶಿಷ್ಯರಿರುತ್ತಾರೆ. ಇದು ಭಕ್ತಿಯ ರಾಜ್ಯ ಆಗಿದೆ. ಅಂದ ಮೇಲೆ ಇಂತಹ ಪ್ರಶ್ನೆಯನ್ನು ಕೇಳುವಂತಹ ಶಕ್ತಿ ಈಗ ಯಾರಲ್ಲೂ ಇಲ್ಲ. ಇಲ್ಲದಿದ್ದರೆ ನೀವೀಗ ಅವರಿಗೆ ಹೇಳಬಹುದು, ನೀವು ಶಿವತಂದೆಯ ಪೂಜೆಯನ್ನು ಮಾಡುತ್ತೀರಾ ಎಂದು, ನೀವು ಶಿವತಂದೆಯ ಪೂಜೆಯನ್ನು ಮಾಡುತ್ತೀರಾ ಎಂದು ನೀವು ಸನ್ಯಾಸಿಗಳನ್ನು ಕೇಳಬಹುದು. ಈಗ ಭಗವಂತ ಎಂದು ನೀವು ಯಾರಿಗೆ ಕರೆಯುತ್ತೀರಾ ಎಂದು ನೀವು ಸನ್ಯಾಸಿಗಳನ್ನು ಕೇಳಬೇಕು. ಕಲ್ಲು ಮಣ್ಣಿನಲ್ಲಿ ಭಗವಂತ ಇದ್ದಾರೇನು ಎಂದು ಸನ್ಯಾಸಿಗಳನ್ನು ಕೇಳಬೇಕು. ಮುಂದೆ ಹೋದಂತೆ ಈ ಎಲ್ಲಾ ಜ್ಞಾನದ ಮಾತನ್ನು ಸನ್ಯಾಸಿಗಳು ಕೂಡ ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ಸನ್ಯಾಸಿಗಳಿಗೆ ಎಷ್ಟೊಂದು ನಶೆ ಇದೆ. ಹಾಗೆ ನೋಡಿದರೆ ಎಲ್ಲರೂ ಪೂಜಾರಿಗಳೇ ಆಗಿದ್ದಾರೆ. ಇಲ್ಲಿರುವಂತಹ ಆತ್ಮರಿಗೆ ಪೂಜ್ಯರು ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲೋ ಕೆಲವರು ಮಾತ್ರ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವ ಮಾತನ್ನು ಮಕ್ಕಳಾದ ನಿಮ್ಮಲ್ಲೂ ಕೂಡ ಕೆಲವರು ಮಾತ್ರ ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರಿಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರುತ್ತದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಶಿವತಂದೆ ನಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಕುಬೇರನ ಖಜಾನೆ ನಮಗೆ ಪ್ರಾಪ್ತಿಯಾಗುತ್ತದೆ. ಅಲ್ಲಾ ಅವಲುದ್ದೀನನ ಆಟವನ್ನು ತೋರಿಸುತ್ತಾರೆ. ಆ ಅಲ್ಲಾ ಅವಲುದ್ದೀನನ ಆಟದಲ್ಲಿ ಆ ದಂಡದಿಂದ ಹೊಡೆದ ತಕ್ಷಣ ಖಜಾನೆ ಹೊರಗಡೆ ಬರುತ್ತಿರುತ್ತದೆ. ಈ ರೀತಿ ಅನೇಕ ಆಟವನ್ನು ತೋರಿಸುತ್ತಾರೆ. ಖುದಾ ದೋಸ್ತ್ನ ಆಟವನ್ನು ಕೂಡ ತೋರಿಸುತ್ತಾರೆ. ಪರಮಾತ್ಮ ತಂದೆ ಸ್ನೇಹಿತ ಆದಂತಹ ಆಟವನ್ನು ಕೂಡ ತೋರಿಸುತ್ತಾರೆ. ಖುದಾ ದೋಸ್ತ್ ತನ್ನ ಸ್ನೇಹಿತನಿಗೆ ಹೇಗೆ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಸಿದರು ಅನ್ನುವ ಮಾತಿನ ಬಗ್ಗೆ ಕತೆ ಇದೆ. ಸೇತುವೆ ಮೇಲೆ ಈ ಸಮಯದಲ್ಲಿ ಯಾರು ಬರುತ್ತಾರೋ ಅವರಿಗೆ ಒಂದು ದಿನಕ್ಕೋಸ್ಕರ ರಾಜ್ಯಭಾಗ್ಯವನ್ನು ನೀಡಲಾಗುತ್ತದೆ ಅನ್ನುವ ಮಾತನ್ನು ಆ ಕಥೆಯಲ್ಲಿ ಹೇಳುತ್ತಾರೆ. ನಂತರ ಅವರನ್ನು ಕಾಡಿಗೆ ಕಳಿಸಲಾಗುತ್ತದೆ ಅನ್ನುವ ಮಾತು ಆ ಕಥೆಯಲ್ಲಿ ಇದೆ. ಇದೆಲ್ಲ ಕಥೆಯಾಗಿದೆ. ಈಗ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಾರೆ, ಸ್ವಯಂ ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಸ್ನೇಹಿತ ಆಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಮಕ್ಕಳಾದ ನಿಮ್ಮ ಜೊತೆಗೆ ಊಟವನ್ನು ಮಾಡುತ್ತಾರೆ ಮತ್ತು ಪರಮಾತ್ಮ ತಂದೆ ಸ್ನೇಹಿತ ಆಗಿ ನಿಮ್ಮ ಜೊತೆಗೆ ಪಾನೀಯವನ್ನು ಕುಡಿಯುತ್ತಾರೆ. ಪರಮಾತ್ಮ ತಂದೆ ಸ್ನೇಹಿತ ಆಗಿ ನಿಮ್ಮ ಜೊತೆಗೆ ಆಟವನ್ನು ಆಡುತ್ತಾರೆ. ಶಿವ ತಂದೆ, ಬ್ರಹ್ಮ ತಂದೆ ಇಬ್ಬರು ಒಂದೇ ರಥದಲ್ಲಿ ಇದ್ದಾರೆ. ಈ ಸಮಯದಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ಒಂದೇ ರಥದಲ್ಲಿ ಇದ್ದಾರೆ. ಅಂದ ಮೇಲೆ ಶಿವ ತಂದೆ ಈ ಬ್ರಹ್ಮನ ರಥದ ಮೂಲಕ ನಿಮ್ಮ ಜೊತೆಗೆ ಆಟವನ್ನು ಕೂಡ ಆಡಬಹುದು. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಆಟವನ್ನು ಆಡುತ್ತೀರಾ. ಆಗ ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರು ನಿಮ್ಮ ಜೊತೆಗೆ ಆಟವನ್ನು ಆಡುತ್ತಾರೆ. ಹಾಗೆ ನೋಡಿದರೆ ಈ ತನುವಿನಲ್ಲಿ ಬಾಪ್ ಮತ್ತು ದಾದಾ ಅಂದರೆ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ಇದ್ದಾರೆ ತಾನೆ. ಆದರೆ ಈ ಮಾತನ್ನು ಎಲ್ಲರೂ ಅರ್ಥ ಮಾಡಿಕೊಂಡಿಲ್ಲ. ಎಲ್ಲರೂ ಹೇಳುತ್ತಾರೆ ಪರಮಾತ್ಮ ತಂದೆ ರಥದಲ್ಲಿ ಬರುತ್ತಾರೆ ಎಂದು. ರಥದಲ್ಲಿ ಪರಮಾತ್ಮ ತಂದೆ ಬರುತ್ತಾರೆ ಅನ್ನುವ ಶಬ್ದವನ್ನು ಕೇಳಿ ಪುನಃ ಕುದುರೆಯ ರಥವನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಶ್ರೀಕೃಷ್ಣನ ತನುವಿನಲ್ಲಿ ಶಿವತಂದೆ ಕುಳಿತು ಜ್ಞಾನವನ್ನು ನೀಡುತ್ತಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಪುನಃ ಶ್ರೀಕೃಷ್ಣ ಭಗವಾನ್ ವಾಚೆಂದು ಹೇಳುತ್ತಾರೆ. ಬ್ರಹ್ಮ ಭಗವಾನ್ ವಾಚೆಂದು ಎಂದೂ ಹೇಳುವುದಿಲ್ಲ. ಬ್ರಹ್ಮ ತಂದೆಯ ಶರೀರ ಶಿವ ತಂದೆಯ ರಥ ಆಗಿದೆ, ಶಿವ ಭಗವಾನ್ ವಾಚಾಗಿದೆ. ಪರಮಾತ್ಮ ತಂದೆ ಕುಳಿತು ಮಕ್ಕಳಾದ ನಿಮಗೆ ತಮ್ಮ ಪರಿಚಯವನ್ನು ಕೂಡ ನೀಡುತ್ತಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ನೀಡುತ್ತಾರೆ ಮತ್ತು ಈ ಸೃಷ್ಟಿ ಚಕ್ರದ ಸಮಯದ ಬಗ್ಗೆ ತಿಳಿಸುತ್ತಾರೆ. ಈ ಜ್ಞಾನದ ಮಾತಿನ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ಯಾರು ಬುದ್ಧಿವಂತರಾಗಿದ್ದಾರೋ ಅವರು ಬುದ್ಧಿಯಿಂದ ಕಾರ್ಯವನ್ನು ಮಾಡುತ್ತಾರೆ. ಸನ್ಯಾಸಿಗಳು ಸನ್ಯಾಸವನ್ನು ಮಾಡಬೇಕು. ನೀವೀಗ ಶರೀರ ಸಹಿತವಾಗಿ ಎಲ್ಲಾ ಮಾತಿನ ಸನ್ಯಾಸವನ್ನು ಮಾಡುತ್ತೀರಾ. ನಿಮಗೆ ಗೊತ್ತಿದೆ ಇದು ಹಳೆಯ ಶರೀರ ಆಗಿದೆ. ಈಗ ನಾವು ಹೊಸ ಜಗತ್ತಿಗೆ ಹೋಗಬೇಕು. ಆತ್ಮರಾದ ನಾವು ಈ ಜಗತ್ತಿನ ನಿವಾಸಿಗಳಲ್ಲ. ನಾವು ಇಲ್ಲಿಗೆ ಪಾತ್ರವನ್ನು ಅಭಿನಯ ಮಾಡಲು ಬಂದಿದ್ದೇವೆ. ನಾವೆಲ್ಲರೂ ಪರಮಧಾಮದ ನಿವಾಸಿಗಳಾಗಿದ್ದೇವೆ. ಈಗ ಮಕ್ಕಳಾದ ನಿಮಗೆ ಪರಮಧಾಮದಲ್ಲಿ ನಿರಾಕಾರಿ ವೃಕ್ಷ ಹೇಗಿದೆ ಅನ್ನುವುದು ಕೂಡ ಗೊತ್ತಿದೆ. ಎಲ್ಲಾ ಆತ್ಮರು ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಈ ಬೇಹದ್ದಿನ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಕೋಟ್ಯಾಂತರ ಜನ ಜೀವಾತ್ಮರಿದ್ದಾರೆ ಅಂದ ಮೇಲೆ ಇಷ್ಟೆಲ್ಲಾ ಆತ್ಮರು ಎಲ್ಲಿ ಇರುತ್ತಾರೆ? ನಿರಾಕಾರಿ ಜಗತ್ತಿನಲ್ಲಿ ಇಷ್ಟೆಲ್ಲಾ ಜನ ಆತ್ಮರು ಇರುತ್ತಾರೆ. ಇನ್ನು ನಕ್ಷತ್ರಕ್ಕೆ ಆತ್ಮ ಎಂದು ಕರೆಯುವುದಿಲ್ಲ. ಮನುಷ್ಯರು ನಕ್ಷತ್ರಕ್ಕೆ ದೇವತೆ ಎಂದು ಕರೆಯುತ್ತಾರೆ. ಆದರೆ ನಕ್ಷತ್ರ ದೇವತೆ ಅಲ್ಲ. ಜ್ಞಾನ ಸೂರ್ಯ ಎಂದು ನಾವು ಶಿವತಂದೆಗೆ ಕರೆಯುತ್ತೇವೆ. ಆದ್ದರಿಂದ ಅವರು ಪುನಃ ಸೂರ್ಯನಿಗೂ ಕೂಡ ದೇವತೆ ಎಂದು ಕರೆದು ಬಿಡುತ್ತಾರೆ. ಸೂರ್ಯ ದೇವತೆ ಅಲ್ಲ, ಜ್ಞಾನ ಸೂರ್ಯ ಆದಂತಹ ಪರಮಾತ್ಮ ತಂದೆ ಪರಮಾತ್ಮ ಆಗಿದ್ದಾರೆ. ಶಾಸ್ತ್ರದಲ್ಲಿ ಎಂತೆಂತಹ ಮಾತನ್ನು ಬರೆದಿದ್ದಾರೆ. ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಭಕ್ತಿಯ ಮೂಲಕ ನೀವೆಲ್ಲರೂ ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ನೀವು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ ಅಂದ ಮೇಲೆ ಅವಶ್ಯವಾಗಿ ನೀವು ಕೆಳಗಡೆ ಇಳಿಯಲೇಬೇಕು. ಇದು ಕಬ್ಬಿಣದ ಯುಗ ಆಗಿದೆ. ಇದು ಕಬ್ಬಿಣದ ಯುಗದ ಜಗತ್ತಾಗಿದೆ. ಸತ್ಯುಗಕ್ಕೆ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಯಾರು ನಿವಾಸವನ್ನು ಮಾಡುತ್ತಿದ್ದರು? ಸತ್ಯುಗದಲ್ಲಿ ದೇವತೆಗಳು ನಿವಾಸವನ್ನು ಮಾಡುತ್ತಿದ್ದರು. ಆ ದೇವತೆಗಳು ಎಲ್ಲಿಗೆ ಹೋದರು ಅನ್ನುವ ಮಾತು ಯಾರಿಗೂ ಗೊತ್ತಿಲ್ಲ. ದೇವತೆಗಳು ಕೂಡ ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ದೇವತೆಗಳು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ದೇವತಾ ಧರ್ಮದಿಂದ ಹಿಂದೂ ಧರ್ಮದವರಾಗಿ ಬಿಡುತ್ತಾರೆ. ಏಕೆಂದರೆ ಪತಿತರಾಗಿದ್ದಾರೆ ತಾನೆ. ಬೇರೆ ಯಾವ ಧರ್ಮದವರ ಧರ್ಮ ಬದಲಾಗುವುದಿಲ್ಲ. ಕೇವಲ ದೇವತಾ ಧರ್ಮದ ಆತ್ಮರ ಧರ್ಮ ಏಕೆ ಬದಲಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಧರ್ಮಭ್ರಷ್ಟರು ಕರ್ಮಭ್ರಷ್ಟರು ಆಗಿದ್ದೀರಾ. ದೇವಿ ದೇವತೆಗಳು ಪವಿತ್ರರಾಗಿದ್ದರು. ದೇವಿ ದೇವತೆಗಳ ಜೋಡಿ ಪವಿತ್ರ ಜೋಡಿಯಾಗಿತ್ತು. ಸತ್ಯುಗದಲ್ಲಿ ಎಲ್ಲರೂ ಪವಿತ್ರರಾಗಿ ಇರುತ್ತಾರೆ. ಪುನಃ ರಾವಣ ರಾಜ್ಯದಲ್ಲಿ ನೀವು ಅಪವಿತ್ರರಾಗಿದ್ದೀರಾ. ಆದ್ದರಿಂದ ನಿಮ್ಮನ್ನು ನೀವೀಗ ದೇವಿ ದೇವತೆ ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ನಿಮಗೆ ಹಿಂದೂ ಅನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ದೇವಿ ದೇವತಾ ಧರ್ಮವನ್ನು ಶ್ರೀಕೃಷ್ಣ ಸ್ಥಾಪನೆ ಮಾಡಿಲ್ಲ. ಅವಶ್ಯವಾಗಿ ಪರಮಾತ್ಮ ಶಿವತಂದೆ ಬಂದು ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಶಿವ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ, ಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತದೆ. ಆದರೆ ಶಿವತಂದೆ ಬಂದು ಏನನ್ನು ಮಾಡಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಶಿವಪುರಾಣ ಅನ್ನುವ ಒಂದು ಕತೆ ಕೂಡ ಇದೆ. ವಾಸ್ತವದಲ್ಲಿ ಶಿವತಂದೆ ನೀಡಿರುವಂತಹ ಜ್ಞಾನ ಕೇವಲ ಒಂದು ಗೀತೆಯಲ್ಲಿ ಮಾತ್ರ ಇದೆ. ಅಂದ ಮೇಲೆ ಗೀತೆಯನ್ನು ಶಿವತಂದೆ ನುಡಿಸಿದ್ದಾರೆ, ಬೇರೆ ಯಾವ ಶಾಸ್ತ್ರವನ್ನು ಪರಮಾತ್ಮ ಶಿವತಂದೆ ನುಡಿಸಿಲ್ಲ. ಇನ್ನು ನೀವೀಗ ಯಾವುದೇ ಪ್ರಕಾರದ ಹಿಂಸೆಯನ್ನು ಮಾಡುವುದಿಲ್ಲ. ನಿಮ್ಮ ಹೆಸರಿನಲ್ಲಿ ಯಾವ ಶಾಸ್ತ್ರವೂ ನಿರ್ಮಾಣ ಆಗುವುದಿಲ್ಲ. ನೀವೀಗ ಹೊಸ ಜಗತ್ತಿಗೆ ಹೋಗುತ್ತೀರಾ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಶಾಸ್ತ್ರ, ಭಗವದ್ಗೀತೆ ಇರುವುದಿಲ್ಲ. ಸತ್ಯಯುಗದಲ್ಲಿ ಶಾಸ್ತ್ರ ಮತ್ತು ಗೀತೆಯನ್ನು ಯಾರು ಓದುತ್ತಾರೆ? ಕಲಿಯುಗದಲ್ಲಿ ಜನ ಹೇಳುತ್ತಾರೆ ಈ ವೇದಶಾಸ್ತ್ರ ಪರಂಪರೆಯಿಂದ ಇದೆ ಎಂದು. ಜಗತ್ತಿನ ಜನರಿಗೆ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಸ್ವರ್ಗದಲ್ಲಿ ಶಾಸ್ತ್ರ ಮುಂತಾದದ್ದು ಇರುವುದಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಸರ್ವರಿಗೂ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಸದ್ಗತಿ ಸಿಕ್ಕ ನಂತರ ಶಾಸ್ತ್ರವನ್ನು ಓದುವ ಅವಶ್ಯಕತೆ ಏನಿದೆ? ಸತ್ಯಯುಗದಲ್ಲಿ ಶಾಸ್ತ್ರ ಇರುವುದಿಲ್ಲ. ಈಗ ಪರಮಾತ್ಮ ತಂದೆ ನಮಗೆ ಜ್ಞಾನದ ಬೀಗದ ಕೈಯನ್ನು ಕೊಟ್ಟಿದ್ದಾರೆ. ಈ ಜ್ಞಾನದ ಬೀಗದ ಕೈಯ ಮೂಲಕ ನಿಮ್ಮ ಬುದ್ಧಿಯ ಬೀಗ ತೆರೆದಿದೆ. ಮೊದಲು ನಮ್ಮೆಲ್ಲರ ಬುದ್ಧಿಯ ಬೀಗ ಸಂಪೂರ್ಣ ಬಂದಾಗಿತ್ತು. ಆದ್ದರಿಂದ ಮೊದಲು ನಮಗೆ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಮೊದಲು ನಾವು ಏನನ್ನೂ ಅರ್ಥ ಮಾಡಿಕೊಂಡಿರಲಿಲ್ಲ. ಈಗ ಬುದ್ಧಿಯ ಬೀಗ ತೆರೆದಿದೆ, ಆದ್ದರಿಂದ ಜ್ಞಾನ ಅರ್ಥ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದು ಯಾರ ಬಗ್ಗೆಯೂ ಈರ್ಷೆಯನ್ನು ಇಟ್ಟುಕೊಳ್ಳಬಾರದು. ಎಂದೂ ಯಾರನ್ನು ನೋಡಿ ಈರ್ಷೆ ಪಡಬಾರದು. ಆಂತರ್ಯದಲ್ಲಿರುವಂತಹ ಅವಗುಣಗಳನ್ನು ಸಮಾಪ್ತಿ ಮಾಡಿಕೊಂಡು ಸಂಪೂರ್ಣರಾಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಶಿಕ್ಷಣದ ಮೂಲಕ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಶರೀರ ಸಹಿತವಾಗಿ ಎಲ್ಲಾ ವಸ್ತುಗಳ ಸನ್ಯಾಸವನ್ನು ಮಾಡಬೇಕು. ಎಂದು ಯಾವುದೇ ಪ್ರಕಾರದ ಹಿಂಸೆಯನ್ನು ಮಾಡಬಾರದು. ಎಂದು ಅಹಂಕಾರಕ್ಕೆ ವಶ ಆಗಬಾರದು. ಸ್ವಯಂನಲ್ಲಿ ಸ್ವಯಂನಲ್ಲಿ ಅಹಂಕಾರ ಇರಬಾರದು. ಇಂದಿನ ವರದಾನ ಆಗಿದೆ. ಅವಿನಾಶಿ ಅಧಿಕಾರ ಮತ್ತು ಬೇಹದ್ದಿನ ಅಧಿಕಾರದ ಖುಷಿ ಮತ್ತು ನಶೆಯ ಮೂಲಕ ಸದಾ ನಿಶ್ಚಿಂತರಾಗಿರಿ. ಜಗತ್ತಿನಲ್ಲಿ ಅನೇಕ ಪ್ರಕಾರದ ಪರಿಶ್ರಮವನ್ನು ಪಟ್ಟ ನಂತರ ಅಧಿಕಾರವನ್ನು ಪಡೆದುಕೊಳ್ಳುತ್ತಾರೆ. ಅಧಿಕಾರವನ್ನು ಪಡೆದುಕೊಳ್ಳಲು ಜಗತ್ತಿನ ಜನ ಬಹಳಷ್ಟು ಪರಿಶ್ರಮವನ್ನು ಪಡುತ್ತಾರೆ. ನೀವು ಸ್ವಲ್ಪ ಕೂಡ ಪರಿಶ್ರಮವನ್ನು ಪಟ್ಟಿಲ್ಲ, ಆದರೂ ಕೂಡ ನಿಮಗೆ ಅಧಿಕಾರ ಸಿಕ್ಕಿದೆ. ಪರಮಾತ್ಮ ತಂದೆಗೆ ಮಕ್ಕಳಾಗುವುದು ಅಂದರೆ ತಂದೆಯ ಮೂಲಕ ಅಧಿಕಾರವನ್ನು ಪಡೆದುಕೊಳ್ಳುವುದು. ವಾಹ ಶ್ರೇಷ್ಠ ಅಧಿಕಾರಿ ಆತ್ಮರೇ ಎಂದು ತಂದೆ ಹೇಳುತ್ತಾರೆ. ಈ ಬೇಹದ್ದಿನ ಅಧಿಕಾರದ ನಶೆ ಮತ್ತು ಖುಷಿಯಲ್ಲಿ ಸದಾ ಇರಬೇಕು. ಆಗ ಸದಾ ನಿಶ್ಚಿಂತರಾಗಿ ಇರುತ್ತೀರಾ.
ಈ ಸಮಯದಲ್ಲಿ ಅವಿನಾಶಿ ಅಧಿಕಾರ ನಮಗೆ ಪ್ರಾಪ್ತಿಯಾಗಿದೆ. ನಾನು ಅವಿನಾಶಿ ರೂಪದಲ್ಲಿ ಅಧಿಕಾರಿಯಾಗಿದ್ದೇನೆ ಅನ್ನುವ ಗ್ಯಾರಂಟಿ ನಮಗೆ ಇದೆ. ಎಲ್ಲಿ ಗ್ಯಾರಂಟಿ ಇರುತ್ತದೆಯೋ ಅಲ್ಲಿ ನಿಶ್ಚಿಂತ ಸ್ಥಿತಿ ಇರುತ್ತದೆ. ಸರ್ವ ಜವಾಬ್ದಾರಿಯ ಹೊರೆಯನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿಬಿಡಿ. ಆಗ ಸರ್ವ ಚಿಂತೆಯಿಂದ ಮುಕ್ತರಾಗಿ ನಿಶ್ಚಿಂತರಾಗಿ ಇರುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಉದಾರ ಚಿತ್ತರಾಗಿದ್ದಾರೋ ಮತ್ತು ವಿಶಾಲ ಹೃದಯವುಳ್ಳಂತವರಾಗಿದ್ದಾರೋ ಅವರು ಏಕತೆಗೆ ಅಡಿಪಾಯ ಆಗಿದ್ದಾರೆ. ನಾವೀಗ ಏಕತೆಗೆ ಫೌಂಡೇಶನ್ ಆಗಬೇಕು. ಆದ್ದರಿಂದ ನಮ್ಮಲ್ಲಿ ಉದಾರತೆಯ ಗುಣ ಇರಬೇಕು ಮತ್ತು ನಮ್ಮ ಮನಸ್ಸು ವಿಶಾಲ ಮನಸ್ಸಾಗಿರಬೇಕು. ಆಗ ನಾವು ಏಕತೆಯನ್ನು ಎಲ್ಲರಲ್ಲೂ ತರಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.